ಹಾಯ್, ಹೆಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ ಶುರು ಮಾಡ್ತೀನಿ. ಬೆಳಿಗ್ಗೆ ಏಳು ಗಂಟೆಗೆದ್ದು ಸ್ನಾನ ಮಾಡಿ ಆಮೇಲೆ ತಿಂಡಿ ತಿಂದೆ. ಇವತ್ತು ನನಗೆ ತಿಂಡಿ ಚಿತ್ರಾನ್ನ ಹಾಗೆ ಕಾಫಿ ಇತ್ತು. ಅದನ್ನ ತಿನ್ಕೊಂಡು ಮೇಕಪ್ ಹಾಕೊಳ್ಳೋಣ ಅಂತ ಹೋದೆ. ಅಷ್ಟರಲ್ಲಿ ಯಾಕೊಂದು ವಿಡಿಯೋ ಮಾಡಬಾರ್ದು ಅನ್ಕೊಂಡು ನಾನು ಹೇಗೆ ಮೇಕಪ್ ಮಾಡ್ತೀನಿ ಅನ್ನೋದನ್ನ ಒಂದು ವಿಡಿಯೋ ಮಾಡ್ಕೊಂಡೆ. ನಾನು ಯಾವ ರೀತಿ ಸಿಂಪಲ್ ಆಗಿ ರೆಡಿ ಆಗ್ತೀನಿ ಅನ್ನೋದನ್ನ ವಿಡಿಯೋ ಮಾಡಿದ್ದೀನಿ. ಇದಾದ್ಮೇಲೆ ನೆಕ್ಸ್ಟ್ ಅದನ್ನ ಅಪ್ಲೋಡ್ ಮಾಡ್ತೀನಿ. ಖಂಡಿತವಾಗ್ಲೂ ಮಿಸ್ ಮಾಡದೆ ನೀವು ನೋಡ್ಲೇಬೇಕು. ತಿಂಡಿ ತಿನ್ಕೊಂಡು ಸೀದಾ ಆಫೀಸ್ ಹತ್ರ ಹೋಗಿ ಲಾಕ್ ತೆಗೆದು ಆಮೇಲೆ ಹೋಗ್ಬಿಟ್ಟು ನೀರು ತುಂಬಿಸ್ಕೊಂಡೆ. ನೀರು ತುಂಬಿಸ್ಕೊಂಡು ನೀರು ಕುಡಿದು ಹಾಗೆ ಒಂದು ಸ್ನ್ಯಾಪ್ಸ್ ತಗೊಂಡು ನನ್ನ ಕೆಲಸವನ್ನ ಶುರು ಮಾಡಿದೆ. ಇವತ್ತು ನಾನು ಆ್ಯಂಕರಿಂಗಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ಗಳು ಯಾಕೆ ಸುಟ್ಟು ಹೋಗ್ತಿದೆ, ಏನು ರೀಸನ್ ಅನ್ನೋದನ್ನ ಆ್ಯಂಕರಿಂಗ್ ಮಾಡಿದೆ. ಏನಕ್ಕೆ ಆಗ್ತಾ ಇದೆ, ಬ್ಯಾಟ್ರಿ ಎಫೆಕ್ಟಿಂದಾನ ಅಥವಾ ಲೋ ಕ್ಲಾಸ್ ಐಟಮ್ಗಳಿಂದಾನ ಅನ್ನೋದ್ರ ಬಗ್ಗೆ ವಿವರಣೆಯನ್ನ ನೀಡಿ ಇವತ್ತು ಆ್ಯಂಕರಿಂಗ್ ಮಾಡಿದೆ. ಹೀಗೆ ಆ್ಯಂಕರಿಂಗ್ ಮುಗಿಸ್ಕೊಂಡು ಇನ್ ಸ್ವಲ್ಪ ಸ್ಕ್ರಿಪ್ಟು ಎಡಿಟಿಂಗ್ ಎಲ್ಲ ಹೇಗೆ ಮಾಡ್ತಾರೆ ಅಂತ ನೋಡ್ಕೊಂಡು ಮಧ್ಯಾಹ್ನ ಊಟಕ್ಕಂತ ಬಂದೆ. ಇವತ್ತು ನನಗೆ ಊಟ ಸೊಪ್ಪು ಸಾಂಬಾರ್ ಹಾಗೆ ಮುಳುಗಾಯಿ ಹಾಗೂ ಅನ್ನ. ಇದನ್ನ ತಿನ್ಕೊಂಡು ಪಾರ್ಕ್ ಹತ್ರ ಸೀದಾ ನಡ್ಕೊಂಡು ಹೋಗ್ತಾ ಇದೆ. ಈ ಪ್ಲೇಸ್ ನೋಡಿದಾಗ ನಂಗೇನು ನೆನಪಾಗುತ್ತೆ. ಆ ನನ್ನ ಗಂಡ ಇಲ್ಲಿ ಬಂದಾಗ ನಾನು ಅವರು ಕೂತ್ಕೊಂಡು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದರ ಫೋಟೋ ನೋಡಿ ಹೀಗಿದೆ, ಹೋಗ್ತಾ ನೆನಪಾಯ್ತು. ಸೊ ಹಾಗೆ ವಿಡಿಯೋ ಮಾಡ್ಕೊಂಡೆ. ಇಲ್ಲಿ ಮಧ್ಯಾಹ್ನ ಟೈಮ್ ಹೋಗೋವಾಗೆಲ್ಲ ಅವತ್ತು ನಾವು ಕುತ್ಕೊಂಡಿದ್ದಿದ್ದೆ ನೆನಪಾಗುತ್ತೆ, ಒಂಥರ ಸ್ವೀಟ್ ಮೆಮೊರಿ. ಇನ್ನು ಪಾರ್ಕಲ್ಲಿ ನೀರ್ ಹಾಯಿಸ್ತಾ ಇದ್ರು, ಅದನ್ನ ಹಾಗೆ ನೋಡ್ಕೊಂಡು ಸೀದಾ ಆಫೀಸ್ ಒಳಗೋದೆ. ಇನ್ನು ನಮ್ಮ ಸಿಸ್ಟರ್ ಅವರು ನಮ್ಮ ಕೆಲ್ ನಮ್ಮ ಜೊತೆ ಕೆಲಸ ಮಾಡೋರು ನಾಳೆ ನಾಡ್ದು ಲೀವ್ ಇದ್ದಾರೆ. ಸೊ ಅವರ ವರ್ಕ್ನ ಹೇಗ್ ಮಾಡೋದು ಅಂತ ನನಗೆ ಹೇಳ್ತಾ ಹೇಳ್ಕೊಡ್ತಾ ಇದ್ರು. ಅದನ್ನ ನಾನು ಹಾಗೆ ಸ್ವಲ್ಪ ಕಲಿತಾ ಇದ್ದೆ. ಇದಾದ್ಮೇಲೆ ಇವತ್ತು ನಮ್ಮ ಆಫೀಸಲ್ಲಿ ಟೀ ಮಾಡ್ಲಿಲ್ಲ. ಸೊ ನಾವು ಹೊರಗಡೆ ಹೋಗಿ ಟೀ ಕುಡ್ಕೊಂಡು ಬಂದ್ವಿ. ಟೀ ಕುಡ್ಕೊಂಡು ಬರೋಷ್ಟರಲ್ಲಿ ಸಂಜೆ ಆರು ಗಂಟೆ ಆಗ್ತಾ ಇತ್ತು. ಡ್ಯೂಟಿ ಎಂಡಿಂಗ್ ಟೈಮ್ ಕೂಡ ಆಯ್ತು. ಸೊ ಹಾಗೆ ಬಂದೆ. ಇವತ್ತು ಸ್ಯಾಲ್ರಿ ಕೂಡ ಆಯ್ತು, ತುಂಬಾ ಖುಷಿ ಕೂಡ ಆಯ್ತು. ಸ್ಯಾಲರಿ ಬರೋದಷ್ಟೇ ಗೊತ್ತಿರುತ್ತೆ, ಆದ್ರೆ ಹೆಂಗ್ ಖರ್ಚಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬರೋ ಸ್ಯಾಲ್ರಿಲಿ ಅರ್ಧ ಪಿ ಜಿಗೆ ಹಾಕಿ, ಅರ್ಧ ಅಕೌಂಟ್ಗೆ ಹಾಕಿ, ಅರ್ಧ ಆನ್ಲೈನ್ ಶಾಪಿಂಗ್ ಅಂತ ಹಾಕಿ, ಇನ್ನೇನು ತಿನ್ನೋದಕ್ಕೆ ಅಂತ ಉಳಿಸ್ಕೊಳ್ಳೋದು ಇಷ್ಟೇನೆ. ಸ್ಯಾಲ್ರಿ ಸಿಕ್ಕಿದ ಖುಷಿಗೆ ಹಾಗೆ ಸಂಜೆ ಬರ್ತಾ ಚೋಕೋಬಾರ್ ತಿನ್ಕೊಂಡು ಬಂದೆ. ಇದಾಗಿತ್ತು ನನ್ನ day life. Thank you for the watching.